ಅಫ್ಜಲ್ಪುರ ತಾಲೂಕಿನ ಮಲ್ಲಾಬಾದ ಗ್ರಾಮದ ಶ್ರೀ ಶ್ರೀ ಜಗಜ್ಜನನಿ ಜಗನ್ಮಾತಾ ವಿಜಯಲಕ್ಷ್ಮಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ 3ನೇ ತಾರೀಕಿನಿಂದ 8ನೇ ತಾರೀಕಿನವರೆಗೆ ಸತತವಾಗಿ ನಡೆಯಲಿರುವ ಜಾತ್ರೆಗೆ ನಮ್ಮ ಅಫ್ಜಲ್ಪುರ ತಾಲೂಕು ಮತ್ತು ಆಳಂದ ತಾಲೂಕು, ಜೇವರ್ಗಿ ತಾಲೂಕು, ಸಿಂದಗಿ ತಾಲೂಕು ಮತ್ತು ಇಂಡಿ ತಾಲೂಕಿನ ಇನ್ನು ನಮ್ಮ ನೆರೆ ಗ್ರಾಮ, ನೆರೆ ರಾಷ್ಟ್ರ ಮಹಾರಾಷ್ಟ್ರದಿಂದ, ಮುಂಬೈ, ಪುಣೆಯಿಂದ ಕೂಡ ಬರ್ತಾರೆ, ಬೆಂಗಳೂರಿಂದ ಬರ್ತಾರೆ. ಎಲ್ಲ ಬರುವವರಿಗೆ ಈ ದೇವಿ ಬಸ್ಸಿನ ಸೌಕರ್ಯ ಗುಲ್ಬರ್ಗದಿಂದ ಇರ್ತದೆ, ಆಳಂದದಿಂದ ಇರ್ತದೆ ಮತ್ತು ಸಿಂದಗಿ, ಬಿಜಾಪುರ ಈ ರೂಟ್ನಲ್ಲಿ ಕೂಡ ಇರ್ತದೆ. ಗತ್ತಿರ್ಗಿ ಮುಖಾಂತರನೂ ಬರ್ತದೆ, ಎಲ್ಲ ಕಡೆಯಿಂದ ಬರ್ತದೆ. ಈ ಜಾತ್ರೆಗೆ ಬರ್ತಕ್ಕಂಥ ಎಲ್ಲ ಭಕ್ತ ಕುಲಕೋಟಿಗೆ ಆ ನಮ್ಮ ತಾಯಿ ಯಾವಾಗಲೂ ಯಾವುದು ದಾರಿಯಲ್ಲಿ ಅಸ್ತವ್ಯಸ್ತ ಆಗದಂತೆ ನೋಡಿಕೊಂಡು ಹೋಗು ಎಂದು ಆ ತಾಯಿಯಲ್ಲಿ ಕೇಳಿಕೊಳ್ಳುತ್ತಾ ಎಲ್ಲ ಬರುವ ಭಕ್ತ.